ಹಳ್ಳಿ ಜನರಿಗಾಗಿ ಮತ್ತೆ ರೈತರಿಗಾಗಿ ಒಂದು ಕಡಿಮೆ ಬಜೆಟ್ ಅಲ್ಲಿ ಏನಂತಂದ್ರೆ ಅಂದ್ರೆ ಚಿಕ್ಕ tv ತಗೊಂಬಂದ್ ಆಸೆ ಇರುತ್ತೆ ಪ್ರತಿಯೊಬ್ಬರಿಗೆ. ಆ ಚಿಕ್ಕ tv ದುಡ್ಡಲ್ಲಿ ಏನಂತಂದ್ರೆ ಪ್ರೀಮಿಯಂ ಕ್ವಾಲಿಟಿ ದೊಡ್ಡ tv ಕೊಡ್ತಾ ಇದ್ದಾರೆ.
ಒಂದ್ ಬಂಪರ್ ಆಫರ್ ಕ್ವಾಲಿಟಿ tv ಜೊತೆ, ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸಿಗೋದು. ಅದು ಕಡಿಮೆ ಬೆಲೆಯಲ್ಲಿ ಕೇವಲ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತರ ಹದಿನೇಳು ಇಂಚಿನ ನಾರ್ಮಲ್ tv ಸಿಗುತ್ತೆ. ಅಪ್ ಟು ಹಂಡ್ರೆಡ್ ಇಂಚಸ್ ವರೆಗೂ ಸಿಗುತ್ತೆ.
ಓಕೆ,
ಒಂದೂವರೆ ವರ್ಷ, ಒಂದ್ ವರ್ಷ ಅಲ್ಲ, ಒಂದೂವರೆ ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ ಕೊಡ್ತಿರೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ಇಷ್ಟೇ ಅಲ್ಲ ವೀಕ್ಷಕರೇ, ದುಡಿಯೋಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದ್ಬಿಟ್ಟು ಒಂದ್ ಪೀಸ್ ತಗೊಂಡವ್ರು ಮನೆ ತಗೊಂಡ್ ಹೋಗ್ತಾರೆ, ಐದ್ ಪೀಸ್ ತಗೊಂಡವ್ರು ಡೀಲರ್ಶಿಪ್ ತಗೊಂತಾರೆ, ಇಪ್ಪತ್ ಪೀಸ್ ಮೇಲೆ ಸ್ವಂತವಾದ ಅವ್ರದೇ ಕಂಪ್ನಿ ಸ್ಟಾರ್ಟ್ ಮಾಡ್ಬೋದು ಅವ್ರದೇ ಹೆಸರು ಮೇಲೆ. ಯಾಕ್ ತಡ ಮಾಡ್ತೀರಾ? ಡೀಲರ್ಶಿಪ್ ತಗೊಳ್ಳಿ, ಕೈಗೆಟ್ಟುವ ದರದಲ್ಲಿ ಕೊಡ್ತಾ ಇದೀನಿ.
So thirty two inches smart model ನೀವು ಡಿಸ್ಪ್ಲೇ ಮೇಲೆ ನೋಡ್ತಾ ಇರ್ಬೋದು.
ಇದು smart tv ಇದು.
Smart L E D T V, A grade panel ಬರುತ್ತೆ. Netflix, YouTubes, Amazon Prime, screen mirroring, Android version ಸಿಗುತ್ತೆ. ಫುಲ್ ಫಾರ್ಟಿ ಇಂಚಸ್ ನಿಮಗೆ ಐದಾರು ಮಾಡೆಲ್ ಸಿಗುತ್ತೆ. Screen mirroring, cast, O T T apps ಎಲ್ಲ ಅವೈಲೇಬಲ್ ಇರುತ್ತೆ. ಒಂದು ಅಥೆಂಟಿಕ್ ಆಗಿರೋ model, warranty, guarantee, affordable price. ನೀವು ಎಲ್ಲಾದ್ರೂ ಕರ್ನಾಟಕದ ಮೂಲೆ ಮೂಲೆ ಇರಲಿ, ಇಂಡಿಯಾದ ಮೂಲೆ ಮೂಲೆ ಇರಲಿ, ನಿಮ್ಗೆ ಸರ್ವಿಸ್ ಸಿಗುತ್ತೆ ನಮ್ಮ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ಮೇಲೆ.
ಆ ವೀಕ್ಷಕರೇ ನಮಸ್ಕಾರ. ಇವತ್ತು ಎಂ ಸ್ಕ್ವೇರ್ ಕಾರ್ಪೊರೇಷನ್ ತುಮಕೂರಲ್ಲಿ ಇದೀನಿ. ನಮ್ ಜೊತೆ ಇಕ್ಬಾಲ್ ಸರ್ ಇದ್ದಾರೆ. ಸೊ tv ಬಗ್ಗೆ ಹೇಳಿ ವಿಡಿಯೋ ಮಾಡ್ತಾ ಇದೀವಿ. ಫಸ್ಟ್ ಟೈಮ್ ವಿಡಿಯೋ ಮಾಡಿದೀವಿ. ಈಗ ಏನಂತಂದ್ರೆ ಅವ್ರದೇ ಏನಂತಂದ್ರೆ ಕರ್ನಾಟಕದಲ್ಲಿ ಯಾರೇ ಡೀಲರ್ಶಿಪ್ ಬೇಕಾದ್ರೂ ಕೊಡ್ತಾರಂತೆ, ಫ್ರಾಂಚೈಸಿ ಬೇಕಾದ್ರೂ ಕೊಡ್ತಾರಂತೆ. ಇಲ್ಲ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು tv ಬೇಕು, ನಾವು ಜಿಲ್ಲೆಯಲ್ಲಿ, ಹಳ್ಳಿಯಲ್ಲಿ, ತಾಲೂಕಲ್ಲಿ ಸೇಲ್ ಮಾಡ್ತೀವಿ ಅಂದ್ರೂ ಕೊಡ್ತಾರಂತೆ. ಇಲ್ಲ ಸರ್ ನಮ್ಮ ಮನೆಗೆ ಒಂದು tv ಬೇಕಂದ್ರೂ ಕೊಡ್ತಾರಂತೆ. ಬನ್ನಿ ನಮ್ ಜೊತೆ ಸರ್ ಇದಾರೆ, welcome ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಾನು ಸೂಪರ್ ಆಗಿದ್ದೀನಿ. ಯಾವ ತರ ಸರ್ ನಿಮ್ದೊಂದು ಬ್ರ್ಯಾಂಡ್ ನ ಇದ್ ಮಾಡ್ತಾ ಇದ್ದೀರಾ?
ಎಲ್ಲಾ ವೀಕ್ಷಕರು ನಮಸ್ತೆ ಅಂತ ಹೇಳ್ತೀನಿ. ಸೊ ಬ್ರ್ಯಾಂಡಿಂಗ್ ಅಂತ ಹೇಳಿದ್ರೆ aim square corporation ever green market ಅಲ್ಲಿ ನೀವು ನೋಡಿರ್ಬೋದು. ಮಾರ್ಕೆಟ್ ಅಲ್ಲಿ ತುಂಬಾ tv ಸೇಲ್ ಮಾಡ್ತಿದ್ದಾರೆ.
ಹೌದು.
ಒಬ್ರು ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಅಲ್ಲಿ ಮಿಕ್ಕಿರೋ ಸೇಲ್ ಮಾಡ್ತಿದ್ದಾರೆ, ಒಬ್ರು ಬಂದ್ಬಿಟ್ಟು ಡಿಸ್ಕೌಂಟ್ ಅಲ್ಲಿ ಕೊಟ್ಟು ಮಾಡ್ತಿದ್ದಾರೆ, ಒಬ್ರು ಬಂದ್ಬಿಟ್ಟು ಈ ಪ್ರಾಡಕ್ಟ್ ಆ ಪ್ರಾಡಕ್ಟ್ ಅಂತ ಕೊಡ್ತಿದ್ದಾರೆ. But aim square corporation one of the best M N C quality brand ನ ಒಂದೂವರೆ ವರ್ಷ, ಒಂದ್ ವರ್ಷ ಅಲ್ಲ, ಒಂದೂವರೆ ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ ಕೊಡ್ತಿರೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ.
ಓಕೆ,
ಸೊ ಫಸ್ಟ್ ಆಫ್ ಆಲ್ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಯಾರ್ಯಾರು ಹೇಗೆ ಹೇಗೆ ಬರ್ತಿದ್ದಾರೆ, ಇವಾಗ ಕಾಂಪಿಟೇಷನ್ ಜಾಸ್ತಿ ಆಯ್ತು ನಮ್ಗೆ ಜೊತೆ ಮಾಡೋಕ್ಕೋಸ್ಕರ ಆ ಮಿಕ್ಕಿದ ಚಿಕ್ಕ ಪುಟ್ಟ ಅವರು ಬರ್ತಿದ್ದಾರೆ. ಬರ್ಲಿ, ಅವ್ರಿಗೆ ಸುಸ್ವಾಗತ. ಮತ್ತೆ ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂತ, ನೀವು ಅಷ್ಟೇ ಯಾಕೆ ವೇಟ್ ಮಾಡ್ತಿದ್ರ, ಯಾಕೆ ತಡ ಮಾಡ್ತಿದ್ರ? ಡೀಲರ್ಶಿಪ್ ತಗೊಳ್ಳಿ, ಕೈಗೆಟ್ಟುವ ದರದಲ್ಲಿ ಕೊಡ್ತಾ ಇದೀನಿ ವೀಕ್ಷಕರೇ. ಹತ್ತರಿಂದ ಐದ್ ಪೀಸ್ ತಗೊಳ್ಳಿ, ಒಂದ್ ಪೀಸ್ ತಗೊಳ್ಳಿ, ಒಂದ್ ಪೀಸ್ ತಗೊಳ್ಳಿ ಮನೆಗೆ ಯೂಸ್ ಮಾಡಿ, ಐದ್ ಪೀಸ್ ತಗೊಳ್ಳಿ ಸೇಲ್ ಮಾಡಿ, ಇಪ್ಪತ್ ಪೀಸ್ ತಗೊಂಡು ನೀವು ಸ್ವಂತವಾದ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಒಂದ್ ಪೀಸ್ ತಗೊಂಡು ನೀವು ಮನೆಗೆ ಯೂಸ್ ಮಾಡ್ಬೋದು, ಮತ್ತೆ ಐದ್ ಪೀಸ್ ತಗೊಂಡು ನೀವು ಡೀಲರ್ಶಿಪ್ ನಮ್ಮ ಬ್ರ್ಯಾಂಡ್ ಅಲ್ಲಿ ಡೀಲರ್ಶಿಪ್ ಮಾಡ್ಬೋದು.
ಹೌದು.
ಇಪ್ಪತ್ ಪೀಸ್ ಮೇಲೆ ತಗೊಂಡ್ರೆ ನೀವು ಸ್ವಂತವಾದ ನಿಮ್ದೇ ಒಂದು ಪ್ರಾಡಕ್ಟ್ ಬ್ರ್ಯಾಂಡ್ ಇಂದ ನೀವು ಮಾಡಬಹುದು ವೀಕ್ಷಕರೇ.
ಓಕೆ
ಅದು ಕೊಡೋದ್ ನಿಮ್ಗೆ ಆಫರ್ ಯಾರಂತ ಹೇಳಿದ್ರೆ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ.
ಓಕೆ
ನೀವೆಲ್ಲಾದ್ರೂ ಹೋಗಿ ಕೇಳಿ ಸರ್ ನಮ್ ಬ್ರ್ಯಾಂಡಿಂಗ್ ಅಲ್ಲಿ ಬೇಕು ಅಂತ ಹೇಳಿದ್ರೆ ಸಾವಿರ ಪೀಸ್ ತಗೊಳ್ಳಿ, ಎರಡ್ ಸಾವಿರ ಪೀಸ್ ಕೊಡಿ. ಇಲ್ಲ ವೀಕ್ಷಕರೇ, ಎಲ್ಲಾ ಮಾಡೆಲ್ ನ ನೀವು ಇಪ್ಪತ್ ಇಪ್ಪತ್ ಪೀಸ್ ಮೇಲೆ ತಗೊಳ್ಳಿ, ಬಾರೇ ಇಪ್ಪತ್ ಬಂದ್ರೆ ನಿಮ್ದೇ ಮಾಡಲ್ ಅಲ್ಲಿ.
ಬರೀ ಇಪ್ಪತ್ತು ತಗೊಂಡ್ರೆ ಮಾಡಿ ಕೊಡ್ತೀರಾ?
ಇವಾಗ ಇಲ್ಲಿ ಆಫ್ ಮಾಡಿ ಆನ್ ಮಾಡಿದ್ರೆ ಎವರ್ ಗ್ರೀನ್ ಹೆಂಗ್ ಕಾಣಿಸುತ್ತೋ ಅದೇ ನಿಮ್ ಸ್ವಂತವಾದ ಬ್ರ್ಯಾಂಡಿಂಗ್ ಕಾಣಿಸ್ಬೇಕು. ಅದು ಕೊಡೋದು ಮಾತ್ರ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ ಕೊಡಕ್ಕಾಗೋದು. ಬೇಕಿದ್ ನೀವು all over India, all over world ಹುಡುಕಿದ್ರು ಸಿಗಲ್ಲ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್, ಎಸ್ಟಾಬ್ಲಿಷ್ಮೆಂಟ್, ಕ್ವಾಲಿಟಿ ಅಂದ್ರೆ ಅದು ಕೊಡೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವಿಷಯ.
ಓಕೆ
ಫೈನಲ್ ಆಗಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಹದಿಮೂರು ವರ್ಷದ ಮಾರ್ಕೆಟ್ ಅಲ್ಲಿ ಇದೀವಿ. ಡೀಲರ್ಶಿಪ್ ಅಲ್ಲಿ ಕೊಡೋದ್ರಲ್ಲಿ ನಂಬರ್ ಒನ್ ಆಗಿದ್ದೀವಿ. ಫ್ರಾಂಚೈಸಿಸ್ ಆಲ್ ಓವರ್ ಕರ್ನಾಟಕ ಇದೆ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಅದಕ್ಕೋಸ್ಕರ ಒಂದು ವರ್ಷ ಅಲ್ಲ, ಎರಡು ವರ್ಷವರೆಗೂ, ಒಂದೂವರೆ ವರ್ಷವರೆಗೂ ಅದು ಗ್ಯಾರಂಟಿ ವಾರಂಟಿ ಕೊಡೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಹೋಮ್ ಅಪ್ಲಯನ್ಸ್ ಅಲ್ಲಿ, ಪವರ್ ಟೂಲ್ಸ್ ಅಲ್ಲಿ, ಪ್ರೆಷರ್ ವಾಷರ್ಸ್ ಅಲ್ಲಿ, ಮತ್ತೆ ಇನ್ನ ಅತ್ಯಂತ ಪ್ರಾಡಕ್ಟ್ ಅಲ್ಲಿ. ಸೊ ಅದಕ್ಕೆ ಈ ವಿಡಿಯೋ ಕೊನೆವರೆಗೂ ನೋಡಿ ಸರ್.
ಓಕೆ ಸರ್, ಈಗ ಯಾವ್ಯಾವ ಮಾಡಲ್ಸ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಬಂದ್ಬಿಟ್ಟು ನಮ್ಮ ಹತ್ರ ಆಲ್ಮೋಸ್ಟ್ tv ತಗೊಂಡ್ರೆ ಇಪ್ಪತ್ತ ನಾಲ್ಕು ಇಂಚಿಂದ ಹಿಡ್ಕೊಂಡು ಸರ್ ಹದಿನೇಳು ಇಂಚ್ ಇದೆ, ಅದು ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ಸ್ಟಾರ್ಟ್ ಆಗುತ್ತೆ. ಬಟ್ ನಾನ್ ರೆಕಮೆಂಡ್ ಮಾಡ್ತೀನಿ, ಒಂದ್ ಸ್ಮಾರ್ಟ್ ಓ ಎಸ್ ತಗೊಂಡ್ಬೇಕಂದ್ರೆ ಸ್ಮಾರ್ಟ್ ಒಂದು ಇಪ್ಪತ್ನಾಲ್ಕಿಂದ ಸ್ಟಾರ್ಟ್ ಆಗುತ್ತೆ. ಕೇವಲ ಐದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸ್ಟಾರ್ಟ್ ಆಗ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಅರವತ್ತೈದು ಇಂಚ್ ತಗೊಳ್ಳಿ, ಆ ಎಪ್ಪತ್ತೈದು ತಗೊಳ್ಳಿ, ಎಂಬತ್ತು ತೊಗೊಳ್ಳಿ, ನೂರ್ ಇಂಚ್ ವರೆಗೂ ಸಿಗುತ್ತೆ. ಬಟ್ ನಾನೇನ್ ಹೇಳ್ತೀನಿ, ಒಂದು ಮಾರ್ಕೆಟ್ ಅಲ್ಲಿ ಬಂದಾಗ ಇವಾಗ ಒಂದ್ ನಾನ್ ಆಂಡ್ರಾಯ್ಡ್ ಸಿಗುತ್ತೆ ನಿಮ್ಗೆ, ಆಂಡ್ರಾಯ್ಡ್ ಸಿಗುತ್ತೆ, ಮತ್ತೆ ವೆಬ್ ಓ ಎಸ್ ಅಂತ ಬರ್ತಿದೆ ಸರ್, ತುಂಬಾ ಇದೆ ಸರ್.
ಹೌದು ಹೌದು ವೆಬ್ ಸಿಗುತ್ತೆ, ಹೊಸ ಹೊಸ ಫಂಕ್ಷನ್ ಸಿಗುತ್ತೆ.
ಆದ್ರೆ ನಾನ್ ಹೇಳ್ತೀನಿ, ಇವಾಗ ಮಾರ್ಕೆಟ್ ಅಲ್ಲಿ ನಡೀತಿರೋದು ಬಂದ್ಬಿಟ್ಟು ವೆಬ್ ಓ ಎಸ್. ಯಾಕಂದ್ರೆ ವೆಬ್ ಓ ಎಸ್ ಅಂದ್ರೆ ಮಲ್ಟಿ ಬಾಕ್ಸ್ ತರ.
ಹೌದು
ನಮ್ಮ ಹತ್ರ ನೀವು ನಲ್ವತ್ ಇಂಚ್ ಮೇಲೆ ಯಾವ್ದಾದ್ರು ತಗೊಂಡ್ರು ಪ್ರಾಡಕ್ಟ್ ನಮ್ಮ ಹತ್ರ ವೆಬ್ ಓ ಎಸ್ ಅವೈಲೇಬಲ್ ಇದೆ. ಅದು ಎವರ್ ಗ್ರೀನ್ ಅಲ್ಲಿ ಬರುತ್ತೆ ನಿಮ್ಗೆ.
ಓಕೆ
ಸೊ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕಡೆಯಿಂದ ಒಂದು ಒನ್ ಆಫ್ the best, ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಇದೆ
ಸರ್, ಅವ್ರು ಎಲ್ಲೆಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು ನಿಮ್ಮಿಂದ ತಗೊಂಡು?
ಸರ್. ನಮ್ಮಿಂದ ತಗೊಂಡು ನೀವು all over Karnataka, all over ಇಂಡಿಯಾದಲ್ಲಿ ಪ್ಯಾನ್ ಇಂಡಿಯಾ ಬಿಸ್ನೆಸ್ ಮಾಡ್ಬೋದು. ನಮ್ ಕಡೆಯಿಂದ ನಿಮ್ಗೆ ಸಪ್ಲೈ ಸಖತ್ ಕೊಡ್ತೀವಿ.
ಯಾವ ಜಿಲ್ಲೆಯಲ್ಲಿ ಇರ್ಲಿ, ಯಾವ ತಾಲೂಕಲ್ಲಿ ಇರ್ಲಿ, ಯಾವ ಹಳ್ಳಿಯಲ್ಲಿ ಇರ್ಲಿ, ಯಾವ ಹೋಬಳಿಯಲ್ಲಿ ಇರ್ಲಿ.
ಯಾವ ಜಿಲ್ಲೆ ಆದ್ರೂ ಇಲ್ಲಿ, ಯಾವ ತಾಲೂಕಾದ್ರೂ ಇಲ್ಲಿ, ಯಾವ ಹಳ್ಳಿ ಆದ್ರೂ ಇಲ್ಲಿ ಸರ್, ಯಾವ ಹೋಬಳಿ ಆದ್ರೂ ಇಲ್ಲಿ ಸರ್, ನಮ್ ಕಡೆಯಿಂದ ನಾವು ಪ್ರಾಡಕ್ಟ್ ಕೊಡ್ತೀವಿ.
ಓಕೆ,
ಅದಕ್ಕೆ ಕಡಿಮೆ ಬೆಲೆಯಲ್ಲಿ. ಮಾರ್ಕೆಟ್ ಅಲ್ಲಿ ನಾವು ಕೊಡೋದೇ ಮೊದಲು ಕಡಿಮೆ, ಆದ್ರೆ ಡೀಲರ್ಶಿಪ್ ಕೊಟ್ರೆ ಇನ್ನ ಕಡಿಮೆ ಕೊಡ್ತೀನಿ ಅಂತ ಬಿಟ್ಟು ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ.
ಅವ್ರ ಮಾರ್ಜಿನ್ ಮಾರ್ಜಿನ್ ಅವ್ರಿಗೆ ಇರುತ್ತೆ.
ಮಾರ್ಜಿನ್ ಸೂಪರ್ ಆಗಿರುತ್ತೆ, ದುಡಿಯೋಕೆ ಒಂದು ಅವಕಾಶ ಇರುತ್ತೆ, ಆಫರ್ ಚೆನ್ನಾಗಿರುತ್ತೆ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಾಗ ಗ್ಯಾರಂಟಿ ವಾರಂಟಿ ಕೊಡ್ತಾ ಇದ್ದೀವಿ ನಾವು. ಅದಕ್ಕೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಬಿಟ್ಟು ಸರ್ ಪ್ರಾಡಕ್ಟ್ ಇನ್ ಡೆಪ್ತ್ ಮಾತಾಡೋಣ ಸರ್.
ಬನ್ನಿ ಸರ್.
ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಏನೇನ್ ಕೊಡ್ತಿದ್ದಾರೆ ಮಾರ್ಕೆಟ್, ಅವ್ರು ಏನೇನ್ ಮಾಡ್ತಿದ್ದಾರೆ ಅಂತ ಸರ್ ತುಂಬಾ ಕನ್ಫ್ಯೂಸ್ ಆಗಿದೆ ಎಲ್ಲಿ ಅಂತ ಹೇಳಿದ್ರೆ ಬನ್ನಿ ಸರ್, ಇಲ್ಲಿ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ.
ಹೌದು, ಓಕೆ ಓಕೆ ತಿಳಿಸ್ಕೊಡಿ ಸರ್.
ಸರ್ ಇವಾಗ ಸ್ಟಾರ್ಟಿಂಗ್ ಮೂವತ್ತೆರಡು ಇಂಚಿಂದ ಮಾತಾಡ್ತೀನಿ ನಾನು ಸರ್.
ಓಕೆ
ನಾನ್ ಆಂಡ್ರಾಯ್ಡ್ ಸಿಗುತ್ತೆ, ಆಂಡ್ರಾಯ್ಡ್ ಸಿಗುತ್ತೆ ಸರ್. ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ತಾರೆ. ಏನಂತ ಹೇಳಿದ್ರೆ ಇಂಚಸ್ ಪ್ರಾಬ್ಲಮ್ ಸರ್.
ಹೌದು
ಮೂವತ್ತೆರಡು ಇಂಚಿಂದು ಆಲ್ಮೋಸ್ಟ್ ನಮ್ಮ ಹತ್ರ ಪ್ರೈಸಿಂಗ್ ಇರೋದು ಆ ಒಂದು ಎಕನಾಮಿಕಲ್ ಬ್ರ್ಯಾಂಡ್ ಆಗಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಂಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ. ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸ್ಟಾರ್ಟ್ ಆಗುತ್ತೆ sir.
okay
Android ತಗೊಂಡ್ರೆ ನಿಮ್ಗೆ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಬಟ್ ಸಮ್ಮರ್ ಏನಾಗುತ್ತೆ ಅಂತ ಹೇಳಿದ್ರೆ ಸರ್ ಅದಕ್ಕಿಂತ ಕಡಿಮೆ ಕೊಡ್ತಾರೆ. ಆದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎರಡ್ ಮೂರು ಇರುತ್ತೆ ಸರ್. ಇಂಚಸ್ ಅಲ್ಲಿ ಯಾವತ್ತು ಡಿಫೈನ್ ಮಾಡಲ್ಲ ಅವರು sir.
okay
ಮೂವತ್ತ ಎರಡು ಇಂಚ್ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತು ಇಂಚಿನ ಕೊಡ್ತಾರೆ, ಮತ್ತೆ ಒನ್ ಜಿ ಬಿ ರಾಮ್ ಹೇಳ್ಬಿಟ್ಟು ಅರ್ಧ ಜಿ ಬಿ ರಾಮ್ ಕೊಡ್ತಾರೆ. ಎಲ್ಲ ಕನ್ಫ್ಯೂಸ್ ಇರುತ್ತೆ. ಸೊ ಫೈನಲ್ ಆಗಿ ಏನ್ ಹೇಳ್ತೀನಿ ಅಂದ್ರೆ sir ಒಂದು ಟೇಪ್ ತೋರಿಸ್ತೀನಿ ನಮ್ಮ ವೀಕ್ಷಕರಿಗೆ ನಿಮ್ಗೆ sir.
okay okay
ಇವಾಗ ಜಸ್ಟ್ ನೋಡ್ತಾ ಇದ್ದೀರಿ ನೀವು ಇಲ್ಲಿ ಇಲ್ಲಿ ಒಂದು ಟೇಪ್ ಇದೆ.
ಓಕೆ
ಸರ್, ಮೂವತ್ತೆರಡು ಇಂಚ್ ಅಂದ್ರೆ ಮೂವತ್ತೆರಡು ಇಂಚ್ ಮೇಲೆ ಇದೆ ನೋಡಿ ಸರ್.
ಮೂವತ್ತೆರಡು ಇಂಚು ಮೇಲೇನಿದೆ.
ಸರ್, ಫ್ರೇಮ್ ಫ್ರೇಮ್ ಹೋದ್ರೆ ಮೂವತ್ತ್ ಮೂರು ಬಂದ್ಬಿಡುತ್ತೆ.
ಓಕೆ
tv ಸೆಟ್ ಅಂದ್ರೆ ಮೂವತ್ತೆರಡು ಇರುತ್ತೆ ಸರ್. ಸರ್, ಇದು ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ, ಇದು ಕೊಡೋದು ಮಾತ್ರ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ.
ಮೂವತ್ತೆರಡು ಇದೆ ಅಲ್ವಾ? ಅಲ್ವಾ? ಓಕೆ
ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಸಾಫ್ಟ್ವೇರ್ ಅಪ್ಡೇಷನ್ ಕೇಳ್ತಾರೆ ಸರ್. ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಯಾವ್ದಾದ್ರು tv ತಗೊಳ್ಳಿ, ಇನ್ನ ಬರೋ ಒಂದು ನಾಲ್ಕು ವರ್ಷ ಇಂದ ಐದು ವರ್ಷವರೆಗೂ ಸಾಫ್ಟ್ವೇರ್ ಅಪ್ಡೇಷನ್ ನಮ್ ಕಡೆಯಿಂದ ಫ್ರೀ ಸಿಗುತ್ತೆ ನಿಮ್ಗೆ.
ಆಗ್ತಾನೆ ಇರುತ್ತೆ ಅದು.
ಆಟೋಮೆಟಿಕ್ ಅಪ್ಡೇಷನ್ ಆಗ್ತಾ ಇರುತ್ತೆ, ಅದು ಕ್ವಾಲಿಟಿ ವೈಸ್ ಇರುತ್ತೆ ಸರ್. ಬೇರೆ tv ಏನ್ ತಗೊಂಡಿದ್ಮೇಲೆ ಅಷ್ಟಕ್ಕೆ ಉಳಿತಾಯ ಸರ್.
ಹೌದು
ಕಡಿಮೆ ಬೆಲೆ ಸಿಗ್ತಿದೆ ಅಂತ ಬಿಟ್ಟು ನೀವು ಹೋಗಿ ತಗೊಂತಾ ಇದ್ದೀರಾ.
ಹೌದು.
ಬಟ್ ನಾವೇನ್ ಹೇಳ್ತಿದ್ರೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಅದಕ್ಕೋಸ್ಕರ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಇದೆ. ಐದು ವರ್ಷ software updation free of cost ಅಲ್ಲಿ ನಿಮ್ಗೆ ಆಗ್ಬಿಡುತ್ತೆ. ಬರೀ ನೆಟ್ ತಗೊಂಡು ಈಸಿ ಮಾಡ್ಕೊಳ್ಳಿ.
ಓಕೆ ಅಷ್ಟೇ.
ಮತ್ತೆ ಏನ್ ಹೇಳ್ತೀನಿ ಅಂದ್ರೆ ವೀಕ್ಷಕರೇ, ನೀವು ಯಾವ್ದಾದ್ರು ಬ್ರ್ಯಾಂಡ್ ತಗೊಳ್ಳಿ, ನಮ್ಮ ಹತ್ರ ಇದೆ. ಫಾರ್ಟಿ ಇದೆ, ಫಾರ್ಟಿ ತ್ರೀ ಇಂಚಸ್ ಇದೆ ಸರ್.
ಓಕೆ
ಫಾರ್ಟಿಯಲ್ಲಿ ಒಂದ್ಸತಿ ನಾನು ಹೇಳ್ ತೋರಿಸ್ತೀನಿ ನಿಮ್ಗೆ.
ಫಾರ್ಟಿಯಲ್ಲಿ ವೀಕ್ಷಕರು ನೋಡಿ, ಲೈವ್ ಆಗಿ ಇಲ್ಲಿ ತುದಿ ತೋರ್ಸ್ತಾ ಇದೆ ನೋಡ್ಕೊಳ್ಳಿ, ಇಲ್ಲಿಂದ ಸೊ ಇಲ್ಲಿವರೆಗೂ.
ಫಾರ್ಟಿ ಇಂಚಸ್ ಅಂದಿದ್ರೆ ಫಾರ್ಟಿ ಇಂಚಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಸರ್. ಇಲ್ಲಿ ನಲ್ವತ್ತಿದೆ, ನಲ್ವತ್ತು ಒಂದುವರೆಗೂ ಬರುತ್ತೆ ಸರ್.
ಓಕೆ
ನಾನು ನಲ್ವತ್ತು ಕನ್ಸಿಡರ್ ಮಾಡ್ತೀನಿ. ನಲ್ವತ್ತು ಇಂಚ್ ನಲ್ವತ್ತು. ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾರೆ, ಮೂವತ್ತೆರಡು ಇಂಚಿಂದು ಟಿವಿನ ತೋರ್ಸ್ಬಿಟ್ಟು ನಿಮ್ಗೆ ಯಾಮರ್ಸಿದ್ದಾರೆ. ನೀವು ಒಂದ್ಸತಿ ಟೇಪ್ ಅಲ್ಲಿ ಬೇಕಾದ್ರೆ ಮನೇಲಿ ನೋಡಿ, ನೀವು ಆಚೆ ಬ್ರಾಂಡ್ tv ಬಿಟ್ಟು ಯಾವ್ದಾದ್ರು ಒಂದು ತುಕಾಲಿ tv ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಮೋಸ ಆಗಿರುತ್ತೆ.
ಇಪ್ಪತ್ತೊಂಬತ್ತು ಕೊಡ್ತಾರೆ.
ಕಡಿಮೆ ಬೆಲೆ ಅಂತ ತಗೊಂಡಿದ್ದಾರೆ. ಅದ್ರಲ್ಲಿ ರ್ಯಾಮ್ ಇರುತ್ತೆ. ರ್ಯಾಮ್ ಅಂತ ಹೇಳಿದ್ರೆ ನನ್ನ ಡೆಮೋನ್ಸ್ಟ್ರೇಷನ್ ಅವರು, ನಮ್ಮ ಟೀಮ್ ಅವರು ನಿಮ್ಗೆ ಕೊನೆವರೆಗೂ ವಿಡಿಯೋ ನೋಡಿ ತಿಳಿಸ್ಕೊಡ್ತಾರೆ.
ಹೌದು
ಎಷ್ಟು ಜಿ ಬಿ ರ್ಯಾಮ್ ಇರಬೇಕು, ಎಷ್ಟು ಜಿ ಬಿ ರೋಮ್ ಇರಬೇಕು, ಯಾವ ಸಾಫ್ಟ್ವೇರ್ ಇರುತ್ತೆ, ಮಲ್ಟಿ ಬಾಕ್ಸ್ ಅಂದ್ರೆ ಏನು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಿಮ್ಗೆ.
ಹೌದು.
ಸೊ ಫೈನಲ್ ಆಗಿ ನಮ್ಮ ಹತ್ರ ಬಂದ್ಬಿಟ್ಟು ಮೂವತ್ತ ಎರಡು ಇಂಚ್, ಅದು starting ಇಪ್ಪತ್ನಾಲ್ಕು ಇಂಚ್ ಆಂಡ್ರಾಯ್ಡ್ ಸಿಗುತ್ತೆ, ನಾನ್ ಆಂಡ್ರಾಯ್ಡ್ ಸಿಗುತ್ತೆ ನಿಮ್ಗೆ.
Okay
ಸೊ almost ನೂರು ಇಂಚ್ ವರೆಗೂ tv ಸಿಗುತ್ತೆ.
okay
so Final ಆಗಿ ನಾನು ಹೇಳ್ತೀನಿ ಸರ್, ಇದೆಲ್ಲ ಆಂಡ್ರಾಯ್ಡ್ ಮಾಡೆಲ್ ಇದೆ ಸರ್.
super sir.
ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ವೆಬ್ ಓ ಎಸ್ ಕಾಣಿಸ್ತಾ ಇದೆ ನಿಮ್ಗೆ sir.
Okay
Web ಓ ಎಸ್ ಅಂತ ಹೇಳಿದ್ರೆ one of the best sir. Almost ನಿಮ್ಗೆ ಸೆವೆಂಟಿ ಫೈವ್ tv ಕಾಣಿಸ್ತಿದೆ ನನ್ನ ಹಿಂದೆ ಸರ್. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲದಂಗೆ ಒನ್ ಆಫ್ the best ಇರುತ್ತೆ
ಅಲ್ವಾ? ಒಳ್ಳೆ ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಗಿಂತ ಕಡಿಮೆ ಇಲ್ಲ.
ಸರ್. ಹೌದು ಸರ್. ಪ್ರೈಸಿಂಗ್ ಹೇಳಕ್ ಹೋದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಬಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ, ಆ ನಮ್ಮ ಅರವತ್ತೈದು ಇಂಚ್ ತಗೊಂಡ್ರೆ ಅರವತ್ತೈದು ಸಾವಿರ, ಐವತ್ತು ಇಂಚ್ ತಗೊಂಡ್ರೆ ಕಡಿಮೆ ಅಂದ್ರೆ ಒಳ್ಳೆ ಬೆಲೆಯಲ್ಲಿ ಕೊಡ್ತಾ ಇದ್ರಿ. ಎರಡ್ ಮೂರ್ ಮಾಡಲ್ ಬರುತ್ತೆ. ಮೂವತ್ತೆಂಟು ಸಾವಿರದ ಸ್ಟಾರ್ಟ್ ಆಗಿ ಐವತ್ ಸಾವಿರವರೆಗೂ ಇದೆ ಮಾಡಲ್ ನಮ್ದು.
ಓಕೆ
ನಾವೇನ್ ಹೇಳ್ತೀವಿ ಅಂತಂದ್ರೆ sir, RAM ROM quality increase ಆದಾಗ ಆದಾಗೆ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಆ, ನಾವು ಅದಕ್ಕೆ ಗ್ಯಾರಂಟಿ ಕೊಡ್ತಾ ಇದೀವಿ, ಒಂದ್ ವರ್ಷ ವಾರಂಟಿ ಕೊಡ್ತಿದೀವಿ, ಒಂದೂವರೆ ವರ್ಷ ಗ್ಯಾರಂಟಿ ಕೊಡ್ತೀವಿ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ವೀಕ್ಷಕ. ಕಡಿಮೆ ಬೆಲೆಯಲ್ಲಿ ಡೀಲರ್ಶಿಪ್ ಬೇಕು ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ಮಾತಾಡ್ತೀನಿ.
ಸರಿ ಸರ್.
ಬನ್ನಿ ವೀಕ್ಷಕರೇ.
ಸೊ ವೀಕ್ಷಕರೇ ನಮಸ್ಕಾರ. ಇವತ್ತು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಇದ್ದೀನಿ ನೋಡಿ. ಒಂದು ಪ್ರೀಮಿಯಂ ಕ್ವಾಲಿಟಿ ಟಿವಿಗಳು ಹಳ್ಳಿ ಜನರಿಗಾಗಿ, ನಮಗಿರೋರು ಅವರೇ ವೀಕ್ಷಕರು ಮತ್ತೆ ರೈತರಿಗಾಗಿ ಒಂದು ಕಡಿಮೆ ಬಜೆಟ್ ಅಲ್ಲಿ ಏನಂತಂದ್ರೆ, ಅಂದ್ರೆ ಚಿಕ್ಕ tv ತಗೊಂಬಂದ್ ಆಸೆ ಇರುತ್ತೆ ಪ್ರತಿಯೊಬ್ಬರಿಗೆ. ಆ ಚಿಕ್ಕ tv ದುಡ್ಡಲ್ಲಿ ಏನಂತಂದ್ರೆ ಪ್ರೀಮಿಯಂ ಕ್ವಾಲಿಟಿ ದೊಡ್ಡ tv ಕೊಡ್ತಾ ಇದ್ದಾರೆ. ಬನ್ನಿ ನಮ್ ಜೊತೆ ಸರ್ ಇದ್ದಾರೆ, welcome sir. ನಮಸ್ಕಾರ.
ಸರ್ ನಮಸ್ಕಾರ, Farming business kannada viewers ಕೂಡ ನಮಸ್ಕಾರ. ಈ ಸತಿ ಈ ಗೆ ನಾವು ನಮ್ ಕಡೆ ಎವರ್ಗ್ರೀನ್ tv ಕಡೆಯಿಂದ ನಿಮ್ಗೆ ಒಂದು ಅಥೆಂಟಿಕ್ ಆಗಿರೋ model, warranty, guarantee, affordable price. ನೀವು ಎಲ್ಲಾದ್ರೂ ಕರ್ನಾಟಕದ ಮೂಲೆ ಮೂಲೆ ಇರಲಿ, ಇಂಡಿಯಾದ ಮೂಲೆ ಮೂಲೆ ಇರಲಿ, ನಿಮ್ಗೆ ಸರ್ವಿಸ್ ಸಿಗುತ್ತೆ ನಮ್ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ಮೇಲೆ.
Okay.
So ನಮ್ಮಿಂದ ನೀವು ನೋಡ್ತಾ ಇರ್ಬೋದು, ಕ್ವಾಲಿಟಿ ಪ್ರಾಡಕ್ಟ್ಸ್ ತಂದಿದ್ದೀವಿ. ಈ ಸತಿ ಒಂದು ಬ್ಯೂಟಿಫುಲ್ ಪ್ರೈಸ್ ನ ರಿವೀಲ್ ಮಾಡೋಣ, ಏ ತರ ಇರುತ್ತೆ, ಏನ್ ಶಿಪ್ಮೆಂಟ್ಸ್ ಇರುತ್ತೆ ಅಂತ ಒಂದು ಡೆಮೋ ನೋಡ್ಕೊಂಡು ಬರೋಣ ಸರ್. ಸ್ಟಾರ್ಟಿಂಗ್ ಪ್ರೈಸ್ ನೋಡ್ಕೊಂಡು ಒಂದು ಮಾಡಲ್ ನೋಡ್ಕೊಂಡು ಬರೋಣ ಸರ್.
ಬನ್ನಿ ಸರ್, ಹೋಗೋಣ.
tv ಸರ್, ಹಿಂದಗಡೆ ಮಾಡಲ್ಸ್ ಯಾವ ತರ ಇದೆ ಅಂತ ಟಿವಿಸ್ ನೋಡ್ತಾ ಇದ್ರೆ, ಸ್ಟಾರ್ಟಿಂಗ್ ಮಾಡಲ್ ಟಿವಿದು ಬಂದ್ಬಿಟ್ಟು ನಮ್ಮ ಹತ್ರ ನಾರ್ಮಲ್ ಮಾಡಲ್ ಸಿಗುತ್ತೆ. ಏನಕ್ಕಂದ್ರೆ ಕಂಪ್ಲೀಟ್ ಸ್ಮಾರ್ಟ್ಸ್ ಯಾರಿಗೂ ಬೇಕಾಗೋದಿಲ್ಲ ಅನ್ಸ್ತೀನಿ. ಸೊ ಒಂದು ಯಾರಾದ್ರೂ ಕಸ್ಟಮರ್ಸ್ ನೋಡ್ತಾರೆ, ನಿಮಗೆ ನಾರ್ಮಲ್ ಬೇಕು ಅಂತ, ಒಂದು ನಾರ್ಮಲ್ ಮಾಡಲ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ.
Okay.
Twenty inches ಇಂದ thirty two inches normal models ಇದೆ. ಆದ್ರೆ ಸದ್ಯಕ್ಕೆ so fast moving product thirty two inches ನಾವು ಸ್ಟಾರ್ಟ್ ಮಾಡಿದೀವಿ. ಥರ್ಟಿ ಟೂ ಇಂಚಸ್ ಅಲ್ಲಿ ನಾರ್ಮಲ್ ಮಾಡಲ್ ಬಂದ್ಬಿಟ್ಟು ಕೇವಲ starting with warranty, one year replacement guarantee, ಅದಾದ್ಮೇಲೆ ಲೈಫ್ ಟೈಮ್ ವಾರಂಟಿ ಜೊತೆ ಈ ಮಾಡೆಲ್ ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಕೇವಲ ಎಂಟ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಮಾಡೆಲ್ ಸಿಗುತ್ತೆ.
Okay.
So just ಇದಕ್ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ನಿಮ್ಗೆ. ಇದರಲ್ಲೂ ಕೂಡ ನಿಮ್ಗೆ ಒಂದು ಫೀಚರ್ಸ್ ಬರುತ್ತೆ, beautiful H D M I ports, A V ports, ಒಂದು ಮಾನಿಟರ್ ತರ ಯೂಸ್ ಮಾಡ್ಕೋಬಹುದು.
Okay.
ಆದ್ರೆ ಒಂದು ಬ್ಯೂಟಿಫುಲ್ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಮುಂದೆ ಹೋಗೋಣ. So thirty two inches smart model ನೀವು ಡಿಸ್ಪ್ಲೇ ಮೇಲೆ ನೋಡ್ತಾ ಇರ್ಬೋದು.
ಇದು smart tv ಇದು.
Smart L E D T V, A grade panel ಬರುತ್ತೆ, Netflix, YouTubes, Amazon Prime, screen mirroring, Android version ಸಿಗುತ್ತೆ.
Okay.
So out of the box ನಿಮ್ಗೆ Android nine version out of the box ಸಿಗುತ್ತೆ. ಫೋರ್ ಕೋರ್ ಪ್ರೊಸೆಸರ್ ಬರುತ್ತೆ, ಟೂ ಜಿ ಬಿ ಮೆಮೊರಿ ಬರುತ್ತೆ ಇಂಟರ್ನಲ್. ಸೊ ಒಂದು ಕಂಪ್ಲೀಟ್ ಆಗಿ ಗೈಡೆನ್ಸ್, ವಾಯ್ಸ್ ಅಸಿಸ್ಟೆನ್ಸ್, ನಿಮ್ಗೆ ಏನೇನ್ ಬೇಕು, ಒಂದು ಬ್ಲೂಟೂತ್ ಕನೆಕ್ಟಿವಿಟಿ, ಒಂದು ಮೀರಾಕ್ಯಾಸ್ಟ್ ಕನೆಕ್ಟಿವಿಟಿ ಎಲ್ಲ ಈ ಮಾಡೆಲ್ ನಿಮ್ಗೆ ಅವೈಲಬಲ್ ಇದೆ. ಸೊ ಈ ಮಾಡೆಲ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಏನೋ ಪ್ರೈಸಿಂಗ್ ಇರ್ಬೋದು, ಏನೋ ಇರ್ಬೋದು, ಆದ್ರೆ ನಾವು ಎವರ್ಗ್ರೀನ್ ಕಡೆಯಿಂದ ನಿಮ್ಗೆ life time warranty, one year replacement guarantee, ಈ ಮಾಡೆಲ್ಸ್ ಗೆ ನಿಮ್ಗೆ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತೀವಿ.
Okay. Okay.
ಸೊ ಕೇವಲ ನಿಮ್ಗೆ ಈ ಮಾಡೆಲ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. So sir, thirty two inches ನಿಮ್ಗೆ ಇನ್ನ ಬೇಕಾದಷ್ಟು ಮಾಡೆಲ್ ಸಿಗುತ್ತೆ.
Okay.
ವೆಬ್ ಓಎಸ್ ಮಾಡೆಲ್ ಸಿಗುತ್ತೆ, ಗೂಗಲ್ ಮಾಡೆಲ್ ಸಿಗುತ್ತೆ, ಸ್ಮಾರ್ಟ್ ಮಾಡೆಲ್ ಸಿಗುತ್ತೆ, ಆಂಡ್ರಾಯ್ಡ್ ಮಾಡೆಲ್ ಸಿಗುತ್ತೆ. ಸೊ ಇನ್ನೂ ಒಂದು ಮಾಡೆಲ್ಗೆ ಮೂವ್ ಆಗೋಣ. ಫಾರ್ಟಿ ಇಂಚಸ್ ಅಲ್ಲಿ ನಮ್ಮ ಹತ್ರ ಐದು ಮಾಡೆಲ್ ಸಿಗುತ್ತೆ. ಫಾರ್ಟಿ ಒನ್ ಎಫ್ ಎಲ್ ಇಂದ ಫಾರ್ಟಿ ಫೈವ್ ಎಫ್ ಎಲ್ ವರೆಗೆ ಇದೆ. ಫಾರ್ಟಿ ಒನ್ ಎಫ್ ಎಲ್ ಕೂಡ ಅಷ್ಟೇ, ನಿಮ್ಗೆ ಆಂಡ್ರಾಯ್ಡ್ ಮಾಡೆಲ್ ಬರುತ್ತೆ, ವೆಬ್ ಓಎಸ್ ಮಾಡೆಲ್ ಬರುತ್ತೆ, smart tv ಬರುತ್ತೆ. ಸೊ ನಮ್ಮ ಫುಲ್ ಫಾರ್ಟಿ ಇಂಚಸ್ ನಿಮಗೆ ಐದಾರು ಮಾಡೆಲ್ ಸಿಗುತ್ತೆ. ಸ್ಟಾರ್ಟಿಂಗ್ ಬೇಸ್ ಮಾಡೆಲ್ ಬಂದ್ಬಿಟ್ಟು ಫಾರ್ಟಿ ಇಂಚಸ್ ಅಲ್ಲಿ ನಿಮಗೆ ಕೇವಲ ಹದಿನಾರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದಕ್ಕೂ ಕೂಡ ನಿಮಗೆ ನೇಮ್ ಸೇಮ್ ಆಗಿ ನಿಮಗೆ Android versions, capacitive processors, screen mirroring, cast, O T T apps ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಫಾರ್ಟಿ ತ್ರೀ ಇಂಚಸ್ ಅಲ್ಲಿ ನಿಮಗೆ ಒಂದು ಟಾಪ್ ಎಂಡ್ ಮಾಡಲ್ ನಿಮಗೆ forty three inches top end model ಬಂದ್ಬಿಟ್ಟು ನಿಮಗೆ ಅಲ್ಟ್ರಾ ಎಚ್ ಡಿ ಬರುತ್ತೆ sir.
Smart T V ಇದು.
Smart TV forty three ನಲ್ಲಿ ನಿಮಗೆ ಸ್ಟಾರ್ಟಿಂಗ್ ವರ್ಷನ್ ಬಂದ್ಬಿಟ್ಟು ನಿಮಗೆ ಈ ಮಾಡೆಲ್ ಸಿಗುತ್ತೆ. ಫಾರ್ಟಿ ತ್ರೀ ನಲ್ಲಿ ನಿಮಗೆ ಸ್ಟಾರ್ಟಿಂಗ್ ಮಾಡೆಲ್ ಇಂದ ಹಿಡಿದು ಟಾಪ್ ಮಾಡೆಲ್ ವೆಬ್ ಓಎಸ್ ವರೆಗೂ ಬರುತ್ತೆ. ಸೊ ವೆಬ್ ಓಎಸ್ ನಿಮಗೆ ಆಸ್ ಯೂಶುವಲ್ ನಿಮಗೆ ಗೊತ್ತು ವೆಬ್ ಓಎಸ್ ಯಾವ ಮಾಡಲ್ಸ್ ಅಲ್ಲಿ ಯೂಸ್ ಮಾಡ್ತಾರೆ ಅಂತ. ಸೊ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನಾವು ನಾವು ನಮ್ಮ tv ನಲ್ಲಿ ಯೂಸ್ ಮಾಡಿರೋದು ಪ್ಯಾನಲ್ಸ್ ಬಂದ್ಬಿಟ್ಟು A grade panel. So A grade panel ನ ಯೂಸ್ ಮಾಡಿದೀವಿ. ಕಂಪ್ಲೀಟ್ ಮಾರ್ಕೆಟ್ ಅಲ್ಲಿ ನಿಮಗೆ ಔಟ್ ಆಫ್ the box ನಮ್ಮ tv ನಿಮಗೆ ಆಂಡ್ರಾಯ್ಡ್ ವರ್ಷನ್ ಟೆನ್ ಬರುತ್ತೆ, ಫೋರ್ ಕೋರ್ ಪ್ರೊಸೆಸರ್ ಬರುತ್ತೆ, ಟೂ ಜಿ ಬಿ ಮೆಮೊರಿ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ನಿಮಗೆ ಮಾರ್ಕೆಟ್ಸ್ ಅಲ್ಲಿ ಯಾವ tv ಟ್ರೆಂಡಿಂಗ್ ಅಲ್ಲಿ ಇದೆ, ಆ tv ಟ್ರೆಂಡಿಂಗ್ಸ್ ಫೀಚರ್ಸ್ ಏನಿದೆ ಆ ಫೀಚರ್ಸ್ ನಮ್ಮ tv ನಲ್ಲೂ ಇದೆ ನಿಮಗೆ, ಅದು ವಿತ್ ವಾರಂಟಿ ಗ್ಯಾರಂಟಿ ಜೊತೆ.
Okay. Okay.
So forty three inches T V ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಕೇವಲ ಹದಿನೆಂಟು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಪ್ಪತ್ತೈದು ಸಾವಿರವರೆಗೂ ನಿಮ್ಗೆ ಡ್ಯೂ ಆಗುತ್ತೆ. ಸೊ ಅದಾದ್ಮೇಲೆ ಒಂದು ಟಾಪ್ ಎಂಡ್ ಮಾಡಲ್ಗೆ ಮೂವ್ ಆಗೋಣ.
Okay.
ಫಿಫ್ಟಿ ಫೈವ್ ಇಂಚಸ್ ಮಾಡಲ್ ಇದೆ ನನ್ನ ಹತ್ರ, ಸಿಕ್ಸ್ಟಿ ಫೈವ್ ಇಂಚಸ್ ಮಾಡಲ್ಸ್ ಇದೆ.
Okay.
So fifty five inches ಇಲ್ಲಿದೆ ನೋಡಿ ಸರ್. ಫಿಫ್ಟಿ ಫೈವ್ ಇಂಚಸ್ ಅಲ್ಲಿ ನಿಮಗೆ ವೆಬ್ ಓಎಸ್ ಮಾಡಲ್ ಬರುತ್ತೆ, ಆಂಡ್ರಾಯ್ಡ್ ಮಾಡಲ್ ಇರುತ್ತೆ.
ಐವತ್ತೈದು ಇಂಚಿಂದು Okay
ಐವತ್ತು ಇಂಚ್ ಇದು ಸರ್. ಐವತ್ತೈದು ಇಂಚು ಕೂಡ ಅಷ್ಟೇ ನಿಮ್ಗೆ ಐವತ್ತೈದು ಇಂಚಲ್ಲಿ ನಿಮ್ಗೆ smart tv ಬರುತ್ತೆ, ಆಂಡ್ರಾಯ್ಡ್ tv ಬರುತ್ತೆ, ವೆಬ್ ಓಎಸ್ ಬರುತ್ತೆ. ಸೊ ಇದು ನಿಮ್ಗೆ ಡಿಫ್ರೆಂಟ್ ವೆರೈಟೀಸ್ tv ನಲ್ಲಿ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಆದ್ರೆ ಬೇಸಿಕ್ ಫಿಫ್ಟಿ ಫೈವ್ ಇಂಚಸ್ ಒಂದು ಕಂಪ್ಲೀಟ್ ಒಂದು ಸೆಟಪ್ ಮಾರ್ಕೆಟ್ ಅಲ್ಲಿ ನಡೀತಾ ಇರೋದು ಟ್ರೆಂಡಿಂಗ್ ಫೀಚರ್ಸ್ ಜೊತೆ ಸೇರಿಸಿ ನಮ್ಮ T V fifty five inches starting price ಬಂದ್ಬಿಟ್ಟು ನಿಮ್ಗೆ ಮೂವತ್ತೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ನಲ್ವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿವರೆಗೂ ಸ್ಟಾರ್ಟ್ ಆಗುತ್ತೆ.
okay okay
so ನಮ್ಮ ಫಿಫ್ಟಿ ಫೈವ್ ಇಂಚಸ್ ಅಲ್ಲಿ ಕೂಡ ನಿಮ್ಗೆ ಐದು ಮಾಡಲ್ ಸಿಗುತ್ತೆ. ನಿಮ್ಗೆ ಕೆಳಗಡೆ ನಂಬರ್ ನ ಸಂಪರ್ಕಿಸಿ ಯಾವ ಯಾವ ಮಾಡೆಲ್ ಏನೇನ್ ಪ್ರೈಸಸ್ ಇದೆ ಅಂತ ಪಡ್ಕೋಬಹುದು. ಒಂದು ಕನಸಿನ T V sixty five inches T V. ಒಂದು ಮನೆಯಲ್ಲಿ ಎಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಸಿಕ್ಸ್ಟಿ ಫೈವ್ ದೊಡ್ಡ tv ಇಂಚ್ ಇರ್ಬೇಕಾದ್ರೆ ಅದು tv ಎಲ್ಲ ಒಂದು complete home theatre setup with dual speaker ಬರುತ್ತೆ. ಟ್ವೆಂಟಿ ಫೈವ್ ವಾಟ್ಸ್ ಇಂದು ಡಾಲ್ಬಿ ಅಟ್ಮಾಸ್ಫಿಯರ್ ನಿಮ್ಗೆ ಎರಡು ಸ್ಪೀಕರ್ಸ್ ಈ tv ನಲ್ಲಿ ಬರುತ್ತೆ. ಈ tv ಕೂಡ ನಿಮಗೆ out of the box version ten ಬರುತ್ತೆ, ನಿಮಗೆ ಆಂಡ್ರಾಯ್ಡ್ ವರ್ಷನ್ ಟೆನ್ ಬರುತ್ತೆ, ನಿಮಗೆ ಫೋರ್ ಇಯರ್ಸ್ ವರೆಗೂ ಪ್ಯಾಚ್ ಲೆವೆಲ್ ಅಪ್ಡೇಟ್ ಇರುತ್ತೆ ಈ ಮಾಡೆಲ್ ಅಲ್ಲಿ. ಸೊ ಈ ಮಾಡೆಲ್ ಕೂಡ ಅಷ್ಟೇ ನಿಮಗೆ ಐದು ಮಾಡೆಲ್ಸ್ ಅವೈಲೇಬಲ್ ಇದೆ. Android T V, smart T V, web O S T V. ನಿಮಗೆ ಏನೋ ಒಂದು ಮಾರ್ಕೆಟ್ ಅಲ್ಲಿ ಯಾವ ಟ್ರೆಂಡಿಂಗ್ ನಡೀತಾ ಇದೆ ಅದೆಲ್ಲ ಫೀಚರ್ಸ್ ನಮ್ಮ tv ನಲ್ಲಿ ಆಡ್ ಆನ್ ಆಗಿರುತ್ತೆ. ಸೊ ನೀವು ಡೈರೆಕ್ಟ್ ಕರ್ನಾಟಕದ ಮೂಲೆ ಮೂಲೆನಲ್ಲಿ ನಮ್ಮ ಸ್ಟೋರ್ಸ್ ಇದೆ, ಅಲ್ಲಿ ವಿಸಿಟ್ ಮಾಡ್ಬಿಟ್ಟು tv ನಿಮ್ಮ ಕಣ್ಣಲ್ಲಿ ನಿಮ್ ಕೈಯಲ್ಲಿ ಒಂದ್ಸತಿ tv ಫಿಸಿಕಲ್ ಆಗಿ ನೋಡಿ ಪರ್ಚೇಸ್ ಮಾಡ್ಬೋದು. ಈ T V starting price sixty five inches ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಎಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿವರೆಗೂ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಾಡಲ್ಸ್ ನಮ್ದು ನಿಮ್ಗೆ ವೆಬ್ಸೈಟ್ ಅಲ್ಲೂ ಕೂಡ ಸಿಗುತ್ತೆ ನಿಮ್ಗೆ. ಸೊ ನಿಮ್ಗೆ ಡೋರ್ ಸ್ಟೆಪ್ ಬೇಕಾ, ಡೋರ್ ಸ್ಟೆಪ್ ನಾವು ಸೇಫ್ಟಿ ಆಗಿ ಕಳ್ಸಿಕೊಡ್ತೀವಿ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಏನಿರುತ್ತೆ ಅಂತ ನಮ್ಮ ಇಕ್ಬಾಲ್ ಸರ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಬೇಗ ಹೇಳ್ಬೇಕಂದ್ರೆ ಬೇಕಾದಷ್ಟು ರಾಶಿ ಮಾಡಲ್ಸ್ ಇದೆ. ಸೊ ಜಸ್ಟ್ ನಾವು ಡಿಸ್ಪ್ಲೇ ನಲ್ಲಿ ಒಂದು ಮಾಡಲ್ಸ್ ನ ಹ್ಯಾಂಗ್ ಮಾಡಿದೀವಿ. ಸೊ ನಿಮ್ಗೆ ಇನ್ನ tv ಬಗ್ಗೆ ತಿಳ್ಕೊಬೇಕಂದ್ರೆ, ಪಡಿಬೇಕಂದ್ರೆ, ಇನ್ನ ಮಾಹಿತಿ ಬೇಕಂದ್ರೆ ಕೆಳಗಡೆ ಹೋಗ್ತಾ ನಂಬರ್ ನ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇನ್ನ ಯಾವ tv ಬೇಕು, ಯಾವ tv ನಿಮ್ಮ ಮನೆಗೆ ಸೂಟ್ ಆಗುತ್ತೆ ಎಲ್ಲ ನಮ್ ಟೀಮ್ ನಿಮ್ಮನ್ನ ಗೈಡ್ ಮಾಡುತ್ತೆ. ಒಂದು ಬ್ಯೂಟಿಫುಲ್ ಆಗಿರೋ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪಿಸ್ಕೊಡುತ್ತೆ. ಸೊ ಇನ್ನ ಯಾವ ತರ ಈ tv ಪಡಿಬೇಕು, ಏನ್ ಸರ್ವಿಸ್, ಏನ್ ಡೀಲರ್ಶಿಪ್ ಬೇಕಾ, ಫ್ರಾಂಚೈಸಿ ಬೇಕಾ, ನಿಮ್ ಮನೆಗೆ ಬೇಕಾ, ಸರ್ವಿಸ್ ಮಾಡಿಸ್ಬೇಕಾ, ಏನಾದ್ರೂ ಇರ್ಲಿ, ಇನ್ನ ನಿಮ್ಗೆ ಮಾಹಿತಿ ತಿಳಿಬೇಕಂದ್ರೆ ಸೊ ಸ್ಟೇ ಟ್ಯೂನ್ ಆಗಿರೋ ಮುಂದಿನ ಮಾಹಿತಿ ನಮ್ಮ ಇಕ್ಬಾಲ್ ಸರ್ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಸೊ.
ಓಕೆ ಸರ್, ಈಗ ಡೆಮೋ ಎಲ್ಲ ತೋರ್ಸ್ಕೊಟ್ರು ನಿಮ್ ಟೀಮ್ದವರು. ಸರ್, ಫೈನಲ್ ಆಗಿ ಯಾವ ತರ ಸರ್ ಈಗ ಡೀಲರ್ಶಿಪ್ ತಗೊಳ್ಳೋರ್ಗೆ, ಒಂದು ತಗೊಳ್ಳೋರ್ಗೆ ಯಾವ ತರ ಕಳಿಸ್ಕೊಡ್ತೀರಾ, ಎಲ್ಲೆಲ್ಲಿ ಇದೆ ಸ್ಟೋರ್ ತಿಳಿಸ್ಕೊಡಿ.
ಸರ್, ಬೇಗ ತಡ ಮಾಡಬೇಡಿ ಅಂತ ಹೇಳ್ತೀನಿ. ಈ ಆಫರ್ ಒಂದ್ ಬಂಪರ್ ಆಫರ್ ಕ್ವಾಲಿಟಿ tv ಜೊತೆ, ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸಿಗೋದು. ಅದು ಕಡಿಮೆ ಬೆಲೆಯಲ್ಲಿ ಕೇವಲ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತರ ಹದಿನೇಳು ಇಂಚಿನ smart tv ಅಲ್ಲ, ನಾರ್ಮಲ್ tv ಸಿಗುತ್ತೆ, ಅಪ್ ಟು ಹಂಡ್ರೆಡ್ ಇಂಚಸ್ ವರೆಗೂ ಸಿಗುತ್ತೆ. ಇಷ್ಟೆಲ್ಲ ವೀಕ್ಷಕರೇ, ದುಡಿಯೋಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದ್ಬಿಟ್ಟು ಒಂದ್ ಪೀಸ್ ತಗೊಂಡವ್ರು ಮನೆ ತಗೊಂಡ್ ಹೋಗ್ತಾರೆ, ಐದ್ ಪೀಸ್ ತಗೊಂಡವ್ರು ಡೀಲರ್ಶಿಪ್ ತಗೊಂತಾರೆ, ಇಪ್ಪತ್ ಪೀಸ್ ಮೇಲೆ ಸ್ವಂತವಾದ ಅವ್ರದೇ ಕಂಪ್ನಿ ಸ್ಟಾರ್ಟ್ ಮಾಡ್ಬೋದು ಅವ್ರದೇ ಹೆಸರು ಮೇಲೆ. ಸೊ ಅಂತ ಅವಕಾಶ ಅದು ಕೊಡ್ತಿರೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ನಮ್ಮ ಹತ್ರ ಬಂದ್ಬಿಟ್ಟು ಮಾರ್ಕೆಟ್ ಅಲ್ಲಿ ತುಂಬಾ ಜನ ಬಂದ್ಬಿಟ್ಟು ರೀಬ್ರಾಂಡಿಂಗ್ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ನೀವೇ ಯಾಕೆ ತಡ ಮಾಡ್ತಿದ್ದೀರಾ? ನೀವು ಅಷ್ಟೇ, ಬೇರೆಯವ್ರು ದುಡಿತಿದ್ದಾರೆ, ನೀವ್ ಯಾಕೆ ದುಡಿತಾ ಇಲ್ಲ? ನನ್ ಕ್ವಶನ್ ಅಷ್ಟೇ ಇರೋದು. ಅದಕ್ಕೋಸ್ಕರ ಕಡಿಮೆ ಕೈಗೆಟ್ಟುವ ದರದಲ್ಲಿ, ಕಡಿಮೆ ಬಜೆಟ್ ಅಲ್ಲಿ ಎಲ್ಲಾ ಟಿವಿಯ ಬ್ರಾಂಡಿಂಗು ಆಲ್ಮೋಸ್ಟ್ ಇವಾಗ ನಿಮ್ಗೆ ಎವರ್ ಗ್ರೀನ್ ತರ ಹೇಗ್ ಕಾ- ಕಾಣಿಸ್ತಾ ಇದೆ ಅಂತ ನೇಮ್ ಇಲ್ಲಿ ಎವರ್ ಗ್ರೀನ್ ಇದೆ.
ಹೌದು,
ಇಲ್ಲಿ ನಿಮ್ಮ ಹೆಸರು ಆ ಕಡೆ ವೀಕ್ಷಕರೇ.
ನನ್ನ ಹೆಸರು ಬೇಕಾದ್ರೆ ಮಾಡಿ ಕೊಡ್ತೀರಾ?
ಸರ್, ನಿಮ್ಮ ಹೆಸರು ಬೇಕಾದ್ರೂ ಮಾಡ್- ಮಾಡ್ಕೊಡ್ತೀನಿ. So ಅದಕ್ಕೆ ಫೈನಲ್ ಆಗಿ ಯಾರ್ಯಾರೋ ದುಡಿತೀರೋ, ಚಿಕ್ಕ ಪುಟ್ಟವರು ದುಡಿತಾರೆ, ತುಮಕೂರಲ್ಲಿ ದುಡಿತಾರೆ, ಬೆಂಗಳೂರಲ್ಲಿ ದುಡಿತಾರೆ, ಆಲ್ ಓವರ್ ಕರ್ನಾಟಕ ದುಡಿತಾರೆ, ನೀವೇ ತಡ ಮಾಡ್ತೀರಿ?
Super.
ನಿಮ್ಮ ಊರೂರಲ್ಲಿ, ನಿಮ್ಮ ಮನೆ ಮನೆ ಹತ್ರ, ನಿಮ್ಮ ಬೀದಿ ಬೀದಿ ಹತ್ರ ನೀವು ದುಡಿಬೋದಂತ ಈ ಸುವರ್ಣ ಅವಕಾಶ ಮಾಡ್ಕೊಡ್ತೀನಿ. ಅದಕ್ಕೆ ಕೆಳಗಡೆ ಹೋಗ್ತೀರ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂತ ನಮ್ಮ ಹೆಡ್ ಆಫೀಸ್ ಬಂದು ತುಮಕೂರು ಕೆಂಪೇಗೌಡ ನಗರ ಅಶ್ವಿನಿ ಕಾಲೇಜ್ ಹತ್ರ ಇದೆ, ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡಬಹುದು. ಇಲ್ಲ ಅಂತ ಅದ್ ಬಿಟ್ಟು ಬ್ಯಾಂಗ್ಳೂರಲ್ಲಿ ಆಲ್ ಓವರ್ ಬ್ಯಾಂಗ್ಳೂರ್ ಸ್ಟೇಟ್ ಅಲ್ಲಿ ಇದೆ, ಡಿಸ್ಟಿಕ್ ಅಲ್ಲಿ ಇದೆ. ಅದು ಬಂದ್ಬಿಟ್ಟು ನಮ್ಮ ಪೀಣ್ಯ ಸೆಕೆಂಡ್ ಸ್ಟೇಜ್, ಬನಶಂಕರಿ, ರಾಜಾಜಿನಗರ, ಎಲೆಕ್ಟ್ರಾನಿಕ್ ಸಿಟಿ, ಹೆನ್ನೂರ್ ಬಂಡೆ, ಟೌನ್ ಹಾಲ್ ಸರ್ಕಲ್ ಇಲ್ಲೆಲ್ಲ ಸಿಗ್ತಿದೆ. ಅದ್ ಬಿಟ್ಟು ಆಲ್ ಓವರ್ ಕರ್ನಾಟಕ ಸಿಗುತ್ತೆ. ಕರ್ನಾಟಕದ ನಮ್ದು ಸ್ವಂತವಾದ ಫ್ರಾಂಚೈಸ್ ಇದೆ. ದಾವಣಗೆರೆ, ಮ್ಯಾಂಗ್ಳೂರು, ಶಿವಮೊಗ್ಗ, ಹುಬ್ಳಿ, ಗುಲ್ಬರ್ಗ ಇನ್ನ ತುಂಬಾ ಇದೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಡೀಟೇಲ್ಸ್ ಸಿಗುತ್ತೆ. ಇ- ಇಲ್ಲ ಅಂದ್ರೆ ಕೆಳಗಡೆ ಹೋಗ್ತೀರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಬಿಟ್ಟು. ಮತ್ತೆ ವೀಕ್ಷಕರೇ, ನಮ್ಮ ಹತ್ರ C O D option available ಇದೆ. ನೀವು ಕ್ಯಾಶ್ ಆನ್ ಡೆಲಿವರಿ ತಗೊಬೋದು. ಸ್ವಲ್ಪ ಅಡ್ವಾನ್ಸ್ ಮಾಡಿ, ಯಾಕಂದ್ರೆ ದೊಡ್ಡ ವ್ಯಕ್ತಿ ಇರುತ್ತೆ. ಮತ್ತೆ ಯಾವಾಗಾದ್ರೂ tv ನಿಮ್ ಮನೆಗೆ ಬಂದಾಗ ಮೊದ್ಲು ವಿಡಿಯೋ ಮಾಡಿ. ಯಾಕಂದ್ರೆ ಒಡೆದೋದ್ರೆ ನೀವು ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನೀವೇ ಹೊಣೆ ಆಗ್ತೀರಾ. ಅದ್ರ ಮುಂಚೆ ನೀವು ಕ್ಯಾಶ್ ಆನ್ ಡೆಲಿವರಿ ಕೊರಿಯರ್ ತಗೊಂಡಾಗ ಮೊದ್ಲು ವಿಡಿಯೋನ ಓಪನ್ ಮಾಡೋ ಮುಂಚೆ ಒಂದು ವಿಡಿಯೋ ಮಾಡಿ. ಅವಾಗ ವಿಡಿಯೋ ಮಾಡಿದ ತಕ್ಷಣ ನಿಮ್ಗೆ ಏನಿರುತ್ತೆ ಪ್ರಾಬ್ಲಮ್ ನಾವು ಅಸೋಸಿಯೇಟ್ ಮಾಡ್ತೀವಿ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಪ್ರಾಡಕ್ಟ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಅದಕ್ಕೆ ಯಾವಾಗೂ ಮಾಡೋ ಮುಂಚೆ ಡೆಮೋ ವಿಡಿಯೋ ಮ್ಯಾಂಡೇಟರಿ ಅಂತ ಇರ್ತೀನಿ. ಸೊ ಫೈನಲ್ ಆಗಿ ಇದು ಹೆಡ್ ಆಫೀಸ್ ಇಂದ ಮಾತಾಡ್ತಿರೋ ತಾವು. ಆಲ್ ಓವರ್ ಕರ್ನಾಟಕ ಐವತ್ತು ಮೇಲೆ ಫ್ರಾಂಚೈಸ್ ಇದೆ. ಇ ಎಂ ಐ ಫೆಸಿಲಿಟಿ ಸಿಗ್ತಾ ಇದೆ ನಿಮ್ಗೆ, ಕೊರಿಯರ್ ಫೆಸಿಲಿಟಿ ಸಿಗ್ತಿದೆ. ಒಂದೂವರೆ ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಜೊತೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಡೆಲಿವರಿ ಕೊಡೋದು ನಿಮ್ಗೆ ಆಲ್ಮೋಸ್ಟ್ ಆಲ್ ಓವರ್ ವರ್ಲ್ಡ್ ಕೊಡ್ತಾ ಇದೀವಿ, ಆಲ್ ಓವರ್ ಇಂಡಿಯಾ ಕೊಡ್ತಾ ಇದೀವಿ, ಆಲ್ ಓವರ್ ಕರ್ನಾಟಕ ಕೊಡ್ತಿದೀವಿ. ಅದಕ್ಕೆ we are ಅಲ್ಲೂ ನಮ್ಮ ಕಾರ್ಗೋ, ಶಿಪ್ ರಾಕೆಟ್ ಎಲ್ಲ ನಮ್ಮ ಹತ್ರ ಅವೈಲೇಬಲ್ ಇದೆ ವೀಕ್ಷಕರೇ. ಅದ್ಬಿಟ್ಟು ನೀವು ಪೇಮೆಂಟ್ ಮಾಡ್ಬೋದು, ಸೇಫ್ಟಿ ಸೇಫ್ ಪೇಮೆಂಟ್ ಇರುತ್ತೆ ನಿಮ್ದು. ಮತ್ತೆ ವೀಕ್ಷಕರೇ, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ Abdullah sir farming business kannada ನಡೆಸಿರೋದು ಅವರು ಸೋಷಿಯಲ್ ಮೀಡಿಯಾಗೆ ಒಂದು ವೀಕ್ಷಕರಿಗೆ ಒಂದು ನಾಲೆಜ್ ಕೊಡ್ತಿರೋದು. ಆದ್ರೆ ನಮ್ಮ ಪ್ರಾಡಕ್ಟ್ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ, ನಮ್ದೇ ಆದ ಚಾನಲ್ಸ್ ಇದೆ. ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ಇನ್ಸ್ಟಾ ಇದೆ, ಮತ್ತೆ ಇನ್ಸ್ಟಾಗ್ರಾಮ್ ಇದೆ ವೀಕ್ಷಕರೇ. ಸೊ ಅದ್ ಮಿಕ್ಕಿದ್ ಬೇಕಂದ್ರೆ ನಮ್ಮ ವೆಬ್ಸೈಟ್ ಇದೆ, W W dot M square corporation dot com ಅಂತ ವೆಬ್ಸೈಟ್ ಇದೆ. ಅಲ್ಲೇ ನೀವು ಮಾಡಬಹುದು. ಅಲ್ಲಿಂದ ಸರ್ಚ್ ಮಾಡಿ ಅಲ್ಲಿನೂ ಪ್ಲೇಸ್ ಮಾಡಬಹುದು, ಮತ್ತೆ ಪ್ರಾಡಕ್ಟ್ ನಾಲೆಜ್ ತಗೊಬೋದು ವೀಕ್ಷಕರೇ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತೀರ ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಆಫರ್ಸ್ ತುಂಬಾ ನಡೀತಾ ಇರುತ್ತೆ. ಆ ಈ ಸತಿ ಬಂದ್ಬಿಟ್ಟು ಏನು ಆಫರ್ ಇಲ್ಲ, ಬರೀ ಡೀಲರ್ಶಿಪ್ ಕೊಡೋಕೋಸ್ಕರ ನಾವು ಮಾಡ್ತಿರೋದು. ಆ ಆದ್ರೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಅದು ಡೀಲರ್ಶಿಪ್ ಬೆಲೆಯಲ್ಲಿ ಆಫರ್ ಕಿಂತ ಕಡಿಮೆ ಬೆಲೆ ಇದೆ. ಅದಕ್ಕೆ ಬೇಗ ಬೇಗ ಮಾಡಿ, ತಡ ಮಾಡ್ಬೇಡಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತ. ನೆಕ್ಸ್ಟ್ ವಿಡಿಯೋ ಇನ್ನೊಂದ್ಸತಿ ಮೀಟ್ ಮಾಡೋಣ. ಅವಾಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ವೀಕ್ಷಕರೇ.